Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಚೆರಿ birthday ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರೋ ಹಾಗೆ ನಾನು ಬೆಳಗ್ಗೆ ಬೇಗ ಎದ್ದು ಮೊದಲು ಪೂಜೆನ ಮುಗಿಸ್ಕೊಂಡೆ ಮನೆಯಲ್ಲಿ. ಆ್ಯಂಡ್ ಚೆರಿಗೆ ಯಾರೆಲ್ಲ ವಿಶ್ ಮಾಡಿದ್ರಿ ನಿಮಗೆಲ್ಲ thank you so much. ತುಂಬ ಜನ ಮೆಸೇಜ್ ಮಾಡಿದ್ದೀರಾ ನನಗೆ ಇನ್ಸ್ಟಾಗ್ರಾಮಲ್ಲಿ, ಕಮೆಂಟ್ಸ್ ಕೂಡ ಮಾಡಿದ್ದೀರಾ, ಯೂಟ್ಯೂಬಲ್ಲೂ ಅಷ್ಟೇ ತುಂಬ ಜನ ಮಾಡಿದ್ದೀರಾ. ನಂಗೆ ತುಂಬ ಖುಷಿಯಾಗುತ್ತೆ ಇದೆಲ್ಲ ನೋಡಿದ್ರೆ. Thank you thank you so much.
Happy birthday, happy birthday, I love you, I love you ಮಗ್ನೆ. Thank you so much, thank you, thank you ನಮ್ಮ ಲೈಫಲ್ಲಿ ಬಂದಿದ್ದಕ್ಕೆ thank you. Wait ಮಾಡು.
ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಾನು ಎಣ್ಣೆ ಕೂಡ ಕಾಯಿಸಿದ್ದೆ. ಅಷ್ಟರಲ್ಲಿ ಚೆರಿ ಎದ್ಲು. ಅವಳಿಗೆ ಸ್ವಲ್ಪ ಆಟ ಆಡಿಸಿ ಅವಳಿಗೆ ವಿಶ್ ಮಾಡಿ ಎದ್ದ ತಕ್ಷಣ ಅವಳಿಗೆ ಒಂದು ಬ್ರೌನಿನ ಕೊಟ್ಟೆ. ಎದ್ದ ತಕ್ಷಣ ಸ್ವೀಟ್ ತಿನ್ನಲಿ ಅವಳು ಅಂತ. ಅದಾದಮೇಲೆ ನಾನು ಇಲ್ಲಿ ಎಣ್ಣೆ ಹಚ್ಚೋದಕ್ಕೆ ಕರ್ಕೊಂಬಂದೆ. ಡೋರ್ ಲಾಕ್ ಮಾಡಿಕೊಂಡು ಒಳಗೆ ಕೂರಿಸ್ಕೊಂಡು ಹಚ್ತಾ ಇದ್ದೀನಿ, ಇಲ್ಲಾಂದರೆ ಈಚೆ ಓಡೋಗ್ಬಿಡ್ತಾಳೆ ಚೆರಿ. ಹಂಗಾಗಿ ಇವತ್ತು ಅವಳ birthday ಆಗಿರೋದ್ರಿಂದ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಡಿಸೈಡ್ ಆಗಿದ್ದೆ. ಸೊ ಇವಾಗ ಎಣ್ಣೆ ಎಲ್ಲ ಹಚ್ತಾ ಇದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ದೇವರು ಅವಳಿಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ಸಂಸ್ಕಾರನ ಕೊಡಲಿ ಅಂತ ಕೇಳ್ಕೊತೀನಿ. ಹಣ, ಆಸ್ತಿ, ಸಂಪತ್ತು ಇದನ್ನೆಲ್ಲ ಅವಳು ಸಂಪಾದಿಸ್ತಾಳೆ. ಅವಳಿಗೆ ಇಷ್ಟು ಇರಬೇಕು, ಒಳ್ಳೆ ಬುದ್ಧಿ, ಒಳ್ಳೆ ವಿದ್ಯೆ, ಒಳ್ಳೆ ಮನಸ್ಸಿದ್ರೆ ಸಾಕು, ಅವಳು ಖಂಡಿತ ಅದೆಲ್ಲ ಅಚೀವ್ ಮಾಡ್ತಾಳೆ. ಸೊ ಇಷ್ಟೇ. ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ಅವಳಿಗೆ ತುಂಬ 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 ಇಂಪಾರ್ಟೆಂಟು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ಅವಳಿಗೆ ಇಂಟ್ರೆಸ್ಟೇ ಇಲ್ಲ ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕೆ. ಆದ್ರೂ ಚೇರ್ ಮೇಲೆ ಕೂರಿಸ್ಕೊಂಡು ಹೆಂಗೋ ಕಷ್ಟಪಟ್ಟು ಹಚ್ತಾ ಇದ್ದೀನಿ. ನಾನು ಸ್ನಾನ ಎಲ್ಲ ಬೆಳಗ್ಗೆನೇ ಮಾಡ್ಕೊಂಬಿಟ್ಟಿದ್ದೆ ಹೇಳ್ದಾಗೆ. ಮತ್ತೆ ಇನ್ನೊಮ್ಮೆ ಮಾಡ್ಕೊಳ್ಳೋ ಥರ ಆಯಿತು ಚೆರಿಯಿಂದ. ಯಾಕಂದರೆ ಅವಳಿಗೆ ಎಣ್ಣೆ ಸ್ನಾನ ಅಂತಂದರೆ ಗೊತ್ತಲ್ವಾ, ತುಂಬ ಜಿಡ್ಡೆಲ್ಲ ಇರುತ್ತೆ. ಅವಳಿಗೆ ಮಾಡಿಸ್ಬೇಕು ಸ್ನಾನ ಅಂತಂದರೆ ನಾನು ನೆಂದು ಹೋಗ್ತೀನಿ, ಆ ಥರ ಅವಳು. ಜಸ್ಟ್ ಬಟ್ಟೆ ಬಿಚ್ಚಿದ್ರೆ ಸಾಕು ಸ್ನಾನಕ್ಕೆ ಅವಳು ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅಂದರೆ ಅವಳಿಗಿಷ್ಟ ಇಲ್ಲ ಸ್ನಾನ, ಹಾಗಾಗಿ. ಸೊ ಬ್ರೇಕ್ಫಾಸ್ಟ್ಗೆ ಇವತ್ತು ಅವಳಿಗೆ ಇಷ್ಟ ಅಂತ ವೆಜಿಟೇಬಲ್ಸ್ ಪಲಾವ್ ಮಾಡಿದ್ದೆ. ಏನಾದರೂ ಒಂದು ಸ್ವೀಟ್ ಇರಲಿ ಅಂತ ಪಾಯಸ ಮಾಡಿದ್ದೆ, ಬೇರೆ ಏನೂ ಮಾಡಿಲ್ಲ. ರೀಸನ್ ಏನಕ್ಕೆ ಅಂತ ಅಂದರೆ, ಲಾಸ್ಟ್ ಇಯರ್ ಚೆರಿ ಬರ್ಡೇಲಿ ನಮ್ಮ ಗಾಡಿ ಆಕ್ಸಿಡೆಂಟ್ ಆಗಿತ್ತು ಸಂತುಗೆ. ಬಟ್ ಅವ್ರಿಗೇನು ಪೆಟ್ಟೇನಾಗಿರಲಿಲ್ಲ, ಬಟ್ ಗಾಡಿ ತುಂಬ ಡ್ಯಾಮೇಜ್ ಆಗಿತ್ತು. ಟೂ ಟು ತ್ರೀ ಲ್ಯಾಕ್ಸ್ ಏನೋ ನಮಗೆ ಅದರಿಂದ ಲಾಸ್ ಆಯಿತು. ಓಕೆನಾ, ಲಾಸ್ಟ್ ಇಯರ್ ಬರ್ಡೇಲಿ ಅಂದರೆ ಅವಳದು ಟ್ವೆಂಟಿ ಏಯ್ಟ್ birthday ಇದ್ದರೆ ಟ್ವೆಂಟಿ ಸೆವೆನ್ ಆಯಿತು. ಬಟ್ ಈ ಸಲನೂ ಕೂಡ ಸೇಮೇ ಆಗಿದೆ. ಅಂದರೆ ಅಂದರೆ ಈ ಸಲ ಏನು ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತಿಲ್ಲ, ಏನೋ ಇಂಜಿನ್ ಪ್ರಾಬ್ಲಮ್ ಅಂತ ಏನೋ ಹೇಳಿದರು, ಗೊತ್ತಿಲ್ಲ. ಸಡನ್ನಾಗಿ ರನ್ ಆಗ್ತಿದ್ದ ಗಾಡಿಗೆ ಬೆಂಕಿ ಎಲ್ಲ ಹಚ್ಕೊಂಡ್ಬಿಟ್ಟು ಏನೇನೋ ಆಗೋಯಿತು. ತುಂಬ ಬೇಜಾರಿದೆ ಅದರಿಂದನೂ ಕೂಡ. ಬಟ್ ಏನೇ ಬೇಜಾರಿದ್ರೂ ಮಗಳು ಬರ್ಡೇನ ಮಾಡಲೇಬೇಕಲ್ವ, ಹಾಗಾಗಿ ಇರೋದ್ರಲ್ಲೇ ಇದ್ದಿದ್ರಲ್ಲೇ ಸಿಂಪಲ್ಲಾಗಿ ಮಾಡ್ಕೊಂಬಿಟ್ವಿ. ಇಲ್ಲ ಅಂದಿದ್ರು ಏನು ಗ್ರ್ಯಾಂಡಾಗಿ ಮಾಡ್ತಿದ್ರಾ ಅಂತ ಅನ್ಕೊಬೋದು, ಇಲ್ಲ, ಆವಾಗಲೂ ಹೀಗೆ ಮಾಡ್ತಾಯಿದ್ವಿ. ಬಟ್ ಸ್ವಲ್ಪ ಬೆಟರಾಗಿ ಮಾಡ್ತಾಯಿದ್ವಿ, ಸ್ವಲ್ಪ ಖುಷಿಯಿಂದ ಮಾಡ್ತಾಯಿದ್ವಿ. ಸೊ ಅದೊಂದು ಬೇಜಾರು, ಏನಂತ ಗೊತ್ತಿಲ್ಲ. ಲಾಸ್ಟ್ ಇಯರು ಸೇಮ್ ಆಯಿತು, ಈ ಇಯರು ಸೇಮೇ ಆಗಿದೆ. ರೀಸನ್ ಏನು ಅಂತ ಗೊತ್ತಿಲ್ಲ. ಏನೋ ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗಬೇಕು ಅಷ್ಟೇ. ಈ ಸಲನೂ ನಿಯರ್ ಬೈ ನಮಗೆ ಒಂದು ಲ್ಯಾಕಷ್ಟು ಏನು ಲಾಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಗಾಡಿ ಅಷ್ಟೊಂದು ಡ್ಯಾಮೇಜ್ ಆಗಿಬಿಟ್ಟಿದೆ. ನೋಡಬೇಕು ಏನು ಮಾಡೋದು, ರೆಡಿ ಮಾಡಿಸ್ತೀವಾ ಏನು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ನೋಡೋಣ. ಇಷ್ಟೇ ಇದೇ ಆಗಿದ್ದಿದ್ದು. ಚರಿನ ಇವಾಗ ನಾನು ತಾತ ಮನೆಗೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲಿ ಅವಳು ಅವಳಿಗೆ ಏನೇನು ಬೇಕೋ ಅದೆಲ್ಲ ತಗೊಂಡು ಆಟ ಆಡ್ಕೊತಾ ಇದ್ದಾಳೆ. ಮತ್ತು birthday ಡೆಕೋರೇಷನ್ ನಾವೇ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ನನ್ನ ಫ್ರೆಂಡ್ ಮತ್ತು ನಮ್ಮಮ್ಮ ಮತ್ತು ನಾನು ಮೂರು ಜನ ಸೇರಿಕೊಂಡು ಮಾಡ್ತಿರೋ ಅಂಥದ್ದು.
ಏ ಏ
ಗ್ರಹಚಾರ ಮಹಾಗೌರಿ ಅನುಗ್ರಹ ಮಹಾಗೌರಿ ಮಹಾದೇವ್ಯೇ ನಮಃ. ಜಗನ್ಮಾತಾ ನಾಮ್ನೇಃ
ತುಲಾರಾಶಿ,
ನಕ್ಷತ್ರ
ಸ್ವಾತಿ ನಕ್ಷತ್ರ.
ಸ್ವಾತಿ ನಕ್ಷತ್ರೆ ತುಲಾರಾಶಿರ್ಲೋಕಸ್ಯ ಸಹ ಕುಟುಂಬಸ್ಯ ಪರಿವಾರಸ್ಯ
ಬಿಡೋಣ.
ಮಹಾವಾರಿಕರಾಜ.
ನಾವು ಟೆಂಪಲ್ಗೆ ಹೋಗಿ ಚೆರಿ ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಹೇಳಿದ್ನಲ್ಲ ಮಾರ್ನಿಂಗ್ ಹೋಗೋದಕ್ಕಾಗಿಲ್ಲ, ಏನಕ್ಕಂತ ಅಂದರೆ ಚೆರಿ ಪಪ್ಪಾಗೆ ಇದು ಗಾಡಿ ಪ್ರಾಬ್ಲಮ್ ಆಗಿತ್ತಲ್ವ, ಅವ್ರು ಬಂದಿರಲಿಲ್ಲ. ಹಾಗಾಗಿ ನಾನೊಬ್ಬಳೇ ಎಲ್ಲನೂ ಮಾಡೋಕ್ಕಾಗಲ್ಲ ಅಲ್ವಾ. ನಾನು ರೆಡಿಯಾಗಿ ಮನೇಲಿ ಪೂಜೆ, ಕೆಲಸ, ಬ್ರೇಕ್ಫಾಸ್ಟು, ಚೆರಿಗೆ ಸ್ನಾನ ಇದೆಲ್ಲ ಒಬ್ಳ ಕೈಲೇ ಆಗೋದಿಲ್ಲ ಅಲ್ವಾ. ಹಾಗಾಗಿ ನಾನಂತೂ ಹೋಗಿಲ್ಲ. ಮೀನ್ಸ್ ಮಾರ್ನಿಂಗ್ ಹೋಗೋಕ್ಕಾಗಿಲ್ಲ, ಅದಕ್ಕೆ ಈವ್ನಿಂಗ್ ಹೋಗಿದ್ವಿ. ದೇವಸ್ಥಾನ ಓಪನ್ ಇತ್ತು. ಎಲ್ಲನೂ ಅರ್ಜೆಂಟ್ ಅರ್ಜೆಂಟಲ್ಲೇ ಆಗೋಯಿತು. ತುಂಬ ಬೇಜಾರಿದೆ ನನಗೆ, ಪರ್ಫೆಕ್ಟಾಗಿ ಆಗಿಲ್ಲ ಅಂತ. ಬಟ್ it's okay, ಖುಷಿ ಅಂತೂ ಇತ್ತು. ಏನೇ ಪರ್ಫೆಕ್ಷನ್ ನೋಡ್ಕೊಂಡು ಹೋದರೆ ಆ ಹ್ಯಾಪಿನೆಸ್ ಸಿಗಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ಏನಾಗಿದೆಯೋ ಅದರಲ್ಲಿ ಖುಷಿ ಇದೆ. ಮತ್ತು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ವ ಅಂತ ಕೇಳ್ಬೋದು. ಇಲ್ಲ, ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ನಾನು ಲಾಸ್ಟ್ ಇಯರ್ ಬರ್ಡೇಲೂ ನಿಮಗೆ ಹೇಳಿದ್ದೆ, ಮೀನ್ಸ್ ಆ ಬರ್ಡೇ ವ್ಲಾಗ್ಸ್ ಎಲ್ಲ ಇಲ್ಲ, ಎಲ್ಲ ನಾನು ಸ್ಕಿಪ್ ಮಾಡೋಣ ಯೂಟ್ಯೂಬ್ ಅಂತ ಅಂದ್ಕೊಂಡು ಡಿಲೀಟ್ ಮಾಡಿದ್ದೆ. ಹಾಗಾಗಿ ನಿಮಗೆ ಅದು ಸಿಗಲ್ಲ. ಲಾಸ್ಟ್ ಇಯರು ಅಷ್ಟೇ, ನನಗೆ ಯಾರು ಬೇಕು ಮೀನ್ಸ್ ನಮ್ಮನ್ನು ಯಾರು ಪ್ರೀತಿಸ್ತಾರೆ, ನಾವು ಯಾರನ್ನು ಪ್ರೀತಿಸ್ತೀವಿ, ನಮ್ಮ ಬಗ್ಗೆ ಯಾರಿಗೆ ಒಂದು ಒಳ್ಳೆಯ ಒಪಿನಿಯನ್ ಇದೆ, ಮನಸ್ಸಲ್ಲಿ ನಮ್ಮ ಬಗ್ಗೆ ಒಂದು ಒಳ್ಳೆಯ ರೆಸ್ಪೆಕ್ಟ್ ಇದೆ, ಅವರು ಮಾತ್ರ ನನಗೆ ಬೇಕಾಗಿರೋದು. ಸುಮ್ಮನೆ ಮೇಲೆ ಏನೋ ನೋಟಕ್ಕೆ ಹಾಗೆ ಹಿಂಗೆ ಅಂತ ಅಂದ್ಕೊಂಡು ಒಳಗಡೆ ಒಳಗಡೆನೇ ಏನೋ ಹೊಟ್ಟೆ ಉರ್ಕೊಂಡು ಹೊಟ್ಟೆ ಕಿಚ್ಚು ಮಾಡ್ಕೊಂಡಿರ್ತಾರಲ್ವ, ಅಂಥವ್ರು ನನಗೆ ಬೇಡವೇ ಬೇಡ. ಅದಕ್ಕೆ ಅವರು ಎಲ್ಲಿದ್ದಾರೆ ಅಲ್ಲೇ ಇರಲಿ, ನಾವೆಲ್ಲಿದ್ದೀವಿ ಇಲ್ಲೇ ಇರ್ತೀವಿ. ಸೊ ಪ್ಲೀಸ್ ಅವರಿಲ್ವಾ ಇವರಿಲ್ವಾ ಅಂತ ನನ್ನ ಕಮೆಂಟ್ ಮಾಡಿ ಕೇಳಬೇಡಿ. ಕೇಳ್ತೀರಾ ನನಗೆ ಗೊತ್ತು, ನನಗೆ ಎಷ್ಟೊಂದು ಜನ ಕೇಳಿದ್ದೀರಾ, ನಿಮ್ಮ ಮಾವ ಇಲ್ವಾ, ನಿಮ್ಮ ಅತ್ತೆ, ಈ ಥರ ಎಲ್ಲ ಕೇಳ್ತೀರಾ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಬೇಡ. ಯಾ ಇದ್ದ ಇದ್ರ ಜೊತೇಲಿ ಇರ್ತಾರೆ ಅಲ್ವಾ, ಮೀನ್ಸ್ ವೀಡಿಯೋದಲ್ಲಿ ಕಾಣಿಸ್ಕೊತಾರೆ ಅಲ್ವಾ. ವೀಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ ಅಂದರೆ ಅವ್ರು ನಮ್ಮ ಜೊತೇಲಿ ಇಲ್ಲ ಅಂತ ಅರ್ಥ ಅಷ್ಟೇ ಅಲ್ವಾ. ಹಾಗಾಗಿ ಹಂಗಂತ ಮಾತಾಡ್ತಿಲ್ಲ, ಆ ಥರ ಏನಿಲ್ಲ, ಮಾತಾಡ್ತೀವಿ, ಚೆನ್ನಾಗಿದ್ದೀವಿ. ಹೇಳಿದ್ನಲ್ಲ, ಸಮ್ ರಿಲೇಷನ್ಶಿಪ್ಸೇ ಹಂಗೆ ಮಾತುಕತೆಯಲ್ಲೇ ಇರುತ್ತೆ ಅಷ್ಟೇ, ಬೇರೆ ಏನೂ ಮುಂದೆ ಹೋಗಿರಲ್ಲ. ಸೊ ನೋಡ್ತಿರ್ಬೋದು, ಈ ಡೆಕೋರೇಷನ್ ಎಲ್ಲ ನಾವೇ ಮಾಡಿದ್ದು. ನಾನು ಇದನ್ನು ಒಂದಷ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಇನ್ನಷ್ಟು ಒಂದಷ್ಟು ಶಾಪಲ್ಲಿ ತೊಗೊಂಬಂದಿದ್ದೆ. ಅಷ್ಟರಲ್ಲಿ ಸಂತು ಕೂಡ ಕೇಕ್ ತಂದರು. ನಾವು ಸರಿ ಫ್ರಿಜ್ಜಲ್ಲಿ ಇಟ್ಬಿಡೋಣ ಕರ್ಗೋಗುತ್ತೆ ಅಂತ ಫ್ರಿಜ್ಜಲ್ಲಿ ಇಕ್ತಾಯಿದ್ದೆ. ಕೇಕ್ದೊಂದು ರಾಮಾಯಣ. ನಾವು ಲಾಸ್ಟ್ ಇಯರ್ birthday ನಾನು ಸೆಲೆಕ್ಟ್ ಮಾಡಿದ್ದು, ನಾನು ಸೆಲೆಕ್ಟ್ ಮಾಡಿದ ಶಾಪು, ನಾನು ಸೆಲೆಕ್ಟ್ ಮಾಡಿದ ಥೀಮು ಸಖತ್ತಾಗಿ ಬಂದಿತ್ತು. ಈ ಇಯರ್ birthday ಸಂತು ಎಲ್ಲೋ ನೋಡಿಬಿಟ್ಟು ಸರಿ ಬಾ ಇಲ್ಲಿ ಚೆನ್ನಾಗಿರುತ್ತೆ, ಹೊಸ್ದಾಗಿ ಓಪನ್ ಆಗಿದೆ, ಟ್ರೈ ಮಾಡೋಣ ಅಂತ ಕರ್ಕೊಂಡೋದ್ರು. ನಿಜವಾಗ್ಲೂ ಕೇಕ್ ಎಷ್ಟು ಡಬ್ಬ ಥರ ಇತ್ತು ಅಂತ ಅಂದರೆ ಹೇಳೋಕ್ಕೆ ಆಗಲ್ಲ. ಅದು ನೋಡಿದ್ರೆ ಕ್ರೀಮ್ ಏನೋ ಕೋಲ್ಡ್ ಕೇಕ್ ಅಂತಲೇ ಅನ್ನಿಸ್ತಿಲ್ಲ, ಒಳ್ಳೆ ಕ್ರೀಮ್ ಕೇಕ್ ಥರ ಮಾಡಿ ಇಟ್ಟಿದ್ದಾರೆ. ಥೂ ಯಪ್ಪ, ಅದೇನು ಕೆಲಸ ಮಾಡ್ತಾರೋ ಏನೋ, ಅದಕ್ಕೆ ಎಷ್ಟು ಚಾರ್ಜ್ ಮಾಡಬೇಕು ಅಷ್ಟು ಮಾಡಿರ್ತಾರೆ, ಬಟ್ ಕೆಲಸ ಮಾತ್ರ ತುಂಬ ವರ್ಸ್ಟಾಗಿ ಮಾಡಿರ್ತಾರೆ. ಲಾಸ್ಟ್ ಇಯರ್ ಮಾತ್ರ ಸಕ್ಕತ್ತಾಗಿತ್ತು, ನನಗಂತೂ ತುಂಬ ಖುಷಿ ಇತ್ತು. ಈ ಇಯರ್ ಸಂತು ಮಾತು ಕೇಳ್ಕೊಂಡು ಹೋಗ್ಬಿಟ್ಟು ನಾನು ಎಲ್ಲ ಹಾಳಾಗೋಯ್ತು. ನಂಗೆ ಅದರಲ್ಲಂತೂ ಸಖತ್ ಬೇಜಾರಿದೆ. ದುಡ್ಡು ಕೊಟ್ಟಿದ್ದು ತಪ್ಪಿಲ್ಲ, ಮಾಡಿದ್ದು ತಪ್ಪಿಲ್ಲ, ಬಟ್ ನಮಗೆ ಇಷ್ಟ ಆಗಿರೋ ಥರ ಕೇಕ್ ಸಿಗಲೇ ಇಲ್ಲ. ನಾನು ರೆಡ್ ವೆಲ್ವೆಟ್ ಕಪ್ ಕೇಕ್ಸ್ಗೆ ಹೇಳಿದ್ದೆ, ಬಟ್ ಸಿಕ್ಕಿಲ್ಲ ನಮಗೆ. ಅವರು ಏನು ನನಗೆ ಹುಷಾರಿದ್ದಿಲ್ಲ, ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತ ರೀಸನ್ಸ್ ಕೊಟ್ಬಿಟ್ಟು ಹೆಂಗೆಂಗೋ ಕೇಕೆಲ್ಲ ಮಾಡಿಕೊಟ್ರು. ನನಗಂತೂ ಅದು ಕೇಕ್ ನೋಡಿದ ತಕ್ಷಣ ಥೂ ಯಪ್ಪ, ಏನು ಗುರು ಇದು ಹಿಂಗಿದೆ ಅಂತ ಅನ್ನಿಸ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಏನಂದರೆ ಆ ಟೈಮಿಂಗಲ್ಲಿ ಹಂಗೆ ಆಗ್ಬಿಟ್ಟಿರುತ್ತೆ. ಇವಾಗ ಬೆಳಗ್ಗೆನೇ ನಮ್ಗೆ ಈ ಥರ ಅಂತ ಗೊತ್ತಾಗಿದ್ದಿದ್ರೆ ನಾವು ಖಂಡಿತ ಅದನ್ನು ತೊಗೊಂಡೇ ಬರ್ತಾ ಇರಲಿಲ್ಲ. ನನ್ನ ದುಡ್ಡು ವಾಪಸ್ ಇಸ್ಕೊಂಡು ಬೇರೆ ಕಡೆ ಮಾಡಿಸ್ಕೊತಾ ಇದ್ದೆ. ಬಟ್ ಏನು ಮಾಡೋದು, ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಹಿಂಗಾಯಿತು. ಬಟ್ ಏನೂ ಮಾಡೋಂಗಿಲ್ಲ. ಬೇಜಾರಿದೆ ನನಗೆ ಈಗಲೂ. ನೋಡ್ತಾ ಇರ್ಬೋದು, ನಾನು ಅದನ್ನೇ ನೋಡ್ತಾ ಇದ್ದೀನಿ, ಏನು ಇಷ್ಟು ವರ್ಸ್ಟಾಗಿ ಮಾಡಿದಾರಲ್ಲ ಅಂತ. ನನಗದನ್ನು ನೋಡೋದಕ್ಕೂ ಇಷ್ಟ ಇರಲಿಲ್ಲ, ಹಂಗಿತ್ತು ಕೇಕು ಹೇಳಬೇಕು ಅಂತ ಅಂದರೆ. ನಾನು ಚೆರಿ ವಿಷಯದಲ್ಲಿ ಎಲ್ಲದರಲ್ಲೂ ಪರ್ಟಿಕ್ಯುಲರಾಗಿ ಚೂಸ್ ಮಾಡ್ತೀನಿ. ಬಟ್ ಈ ಸಲ ಸಂತು ಮಾತನ್ನ ಕೇಳಿ ಹಿಂಗಾಯ್ತು. ನಾನು ಯಾರು ಯಾರ ಮಾತನ್ನು ಕೇಳಲ್ಲ ಅವಳ ವಿಚಾರದಲ್ಲಿ. ಬಟ್ ಇವತ್ತು ಈ ಸಲ ಏನೋ ಹೋಗ್ಲಿ ಅತ್ಲಾಗೆ ಹೇಳ್ತಿದ್ದಾರಲ್ಲ ಅಂತ ಅಂದ್ಕೊಂಡು ಕೇಳಿದ್ರೆ ಹಿಂಗಾಯಿತು. ನೆಕ್ಸ್ಟ್ ಟೈಮಿಂದ ನಾನು ಯಾರ ಮಾತು ಕೇಳಲ್ಲ. ನನಗೇನು ಬೇಕು, ನನಗೆ ಎಲ್ಲಿ ಬೇಕು, ನಾನು ಅಲ್ಲೇ ತಂದು ನನಗೆ ಹೇಗೆ ಬೇಕೋ ಹಾಗೆ ಸೆಲೆಬ್ರೇಟ್ ಮಾಡ್ತೀನಿ. ಈ ಸಲ ಅಂತೂ ನಿಜವಾಗ್ಲೂ birthday ಅಷ್ಟೊಂದು ಏನೋ ಅಂದ್ಕೊಂಡಿದ್ದ ಥರ ಆಗಲಿಲ್ಲ, ಬಟ್ it's okay. ನೋಡ್ತಾ ಇರ್ಬೋದು ಆ ಪ್ಯಾಕೇಜ್ ಮಾತ್ರ ಓ ಏನೋ ತುಂಬ ಹೈಫೈ ಕೇಕ್ ಅನ್ನೋ ಥರ ಇದೆ. ಒಳಗಡೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ಸುಮ್ಮನೆ ಏನು ಮೇಲೆ ಅದೇನೋ ಹೇಳ್ತಾರಲ್ಲ, ಮೇಲೆ ತಳುಕು ಒಳಗೆ ಒಳುಕು ಅಂತ, ಹಾಗೆ ಶಾಪ್ ಮಾತ್ರ ಚೆನ್ನಾಗಿ ಇಟ್ಕೊಂಡು ಇದು ಮಾಡಿದ್ರೆ ಸಾಲಲ್ಲ, ನಮಗೆ ಸರ್ವಿಸ್ನೂ ಅದೇ ಥರ ಕೊಡಬೇಕು. ನಾನು ಅವ್ರ ಹತ್ರ ಮಾತಾಡಬೇಕು ಒಂದು ಸಲ ಯಾವಾಗಾದರೂ ಹೋಗಿ ನಿಜವಾಗ್ಲೂ ಸರಿಯಾಗಿ ಉಗ್ದು ಬರ್ತೀನಿ. ಏನಕ್ಕಂತಂದರೆ ಅವ್ರು ನನಗೆ ಸಿಕ್ಕಿಲ್ಲ, ನಾನು ಹೋಗಿಲ್ಲ ಅಲ್ಲಿ ಶಾಪ್ ಹತ್ರ. ನಾವು ಹೋಗಿರೋ ಟೈಮಲ್ಲಿ ಅವರು ಇದ್ದಿಲ್ಲ, ಅಂದರೆ ಸಂತು ಹೋಗಿರೋ ಟೈಮಲ್ಲಿ ಅವರು ಇದ್ದಿಲ್ಲ. ಸೊ ಹಂಗಾಗಿ ಸಿಗಲಿ ಅವರು ನೆಕ್ಸ್ಟ್ ನನಗೆ, ಆವಾಗ ಮಾತಾಡ್ತೀನಿ ನಾನು ಅವ್ರ ಹತ್ರ. ನೋಡ್ಬೋದು ನೀವು ಈ ಕೇಕ್ನ, ಮೇ ಬಿ ಲೈಟಿಂಗ್ಸ್ಗೆ ಅದು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಂತ ಅನಿಸುತ್ತೆ. ಬಟ್ ಏನು ಪಿಂಕ್ ಕಲರಲ್ಲಿತ್ತು ಅದು, ಲೈಟಿಂಗ್ ಇರೋದ್ರಿಂದ ಅದೊಂಥರ ವೈಟ್ ವೈಟ್ ಕಾಣಿಸ್ತಾ ಇದೆ. ಸೊ ಇಷ್ಟೇ. ಆ ಕಪ್ ಕೇಕ್ಸ್ನ ನಾನು ಹಂಗೆ ಅರೇಂಜ್ ಮಾಡ್ತಾ ಇದ್ದೀನಿ. ಡೆಕೋರೇಷನ್ ಅಂತ ಜಾಸ್ತಿ ಏನು ಮಾಡಿಲ್ಲ. ಮತ್ತು ಏನು ಗೊತ್ತಾ, ಇವಾಗ ಏನೇ ಡೆಕೋರೇಷನ್ ಮಾಡಿದ್ರು ಈಚೆ ಮಾಡಿದರೆ ಒಂಥರ, ಬಟ್ ಇಲ್ಲಿ ಮಾಡೋದ್ರಿಂದ ಆ ಬಲೂನ್ಸು ಸಮಥಿಂಗ್ಸ್ ಏನಿರುತ್ತೆ ಅದೆಲ್ಲ ನಾವೇ ಮತ್ತೆ ಎತ್ತಾಕಬೇಕು, ವೇಸ್ಟ್ ಮಾಡಬೇಕು. ನೋಡೋಕ್ಕೊಂಥರ ಬೇಜಾರಾಗುತ್ತೆ, ಬಟ್ ಏನು ಮಾಡೋಂಗಿಲ್ಲ ಅಲ್ಲ, ಯಾವಾಗಲೋ ವರ್ಷಕ್ಕೆ ಒಂದು ಸಲ ಬರುತ್ತೆ ಅಲ್ವಾ, ಹಾಗಾಗಿ ಸೊ ಇಷ್ಟೇ. ಮತ್ತು ಇದನ್ನೆಲ್ಲ ಏನು ಅರೇಂಜ್ ಮಾಡೋ ಅಷ್ಟರಲ್ಲಿ ನಮ್ಮ ಅಕ್ಕ, ನನ್ನ ತಮ್ಮ ಇವರೆಲ್ಲರೂ ಬಂದರು.
ಅವಳು ಅಳ್ತಾಳೆ ಬೆಂಕಿ ಕಂಡ್ರೆ.
ಓಡ್ತಾವ ಸುಮ್ಮ ಮನ್ಸು ಅಂತ ಹೇಳಿ ಅಷ್ಟೇ.
Happy birthday to you, happy birthday to you, happy birthday to you.
ಸರಿ ಇಲ್ಲಿ ಸರಿ. ಹ್ಞೂ, ಆಗೋಯ್ತು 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 ಆಗೋಯ್ತು. ಅಯ್ಯೋ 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 ಸರಿ ಆಗೋಯ್ತು.
ಬೆಂಕಿ ಕಂಡ್ರೆ.
ಆಯ್ತು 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 ಆಯ್ತು.
ಬೇಕು ಅಂತಲ್ಲ.
ಸಂತು ಬೇರೆ ಅರ್ಜೆಂಟ್ ಅರ್ಜೆಂಟಲ್ಲಿದ್ದರು, ನಾನು ಹೋಗಬೇಕು ಹೋಗಬೇಕು ಅಂತ. ನನಗೆ ಸಖತ್ ಅಂದರೆ ಸಖತ್ ಬೇಜಾರಾಗ್ತಿತ್ತು, ಏನು ಹಿಂಗಾಗೋಯ್ತಲ್ಲ ಈ ಸಲ birthday ಅಂತ.
ಬಾಮ ಬಾಮ.
ಬರ ಎತ್ಕೆ ಬರ ನೀನು, ಎತ್ಕೆ ಬರ ಹೇಳ್ತಾಳೆ.
ಏನು ಮಾಡೋಕ್ಕಾಗಲ್ಲ ಅಲ್ಲ. ಆಮೇಲೆ ಏನಂದರೆ ನನಗೆ ನನ್ನ ಫ್ಯಾಮಿಲಿಯಿಂದನೇ ಸ್ವಲ್ಪ ಒಂದು ಸ್ವಲ್ಪನಾದರೂ ಖುಷಿ ಸಿಗುತ್ತೆ ಅಂತಂದರೆ ನನ್ನ ಫ್ಯಾಮಿಲಿಯಿಂದನೇ. ಇಷ್ಟಾದ್ರೂ ಎಂಡ್ ಆಫ್ the party ಏನಾಯಿತು ಅಂದರೆ ಎಷ್ಟು ಖುಷಿ ಖುಷಿಯಾಗಿತ್ತು ಗೊತ್ತಾ. ನಾವೆಲ್ಲ ಲಾಸ್ಟಲ್ಲಿ ಜ್ಯೂಸ್ ಕುಡ್ಕೊಂಡು ಕೇಕ್ ತಿನ್ಕೊಂಡು, ನಮ್ಮಕ್ಕ, ನಮ್ಮಮ್ಮ, ನಮ್ಮಪ್ಪ ಮತ್ತು ಒಂದಷ್ಟು ಹುಡುಗರಿದ್ರು, ಅವರು ಎಲ್ರೂ ಸಖತ್ತಾಗಿತ್ತು. ಇದೆಲ್ಲ ನೋಡಿದ್ಮೇಲೆ ನನ್ಗೆ ಅನ್ಸಿದ್ದು ಇಷ್ಟೇ, ಏನೇ ಆಡಂಬರ ಇರಲಿ, ಏನೇ ಇರಲಿ, ಅಥವಾ ನಾವೊಂದು ಏನೋ ಒಂದು ಪ್ಲ್ಯಾನ್ ಮಾಡಿರಲಿ, ಎಂಡ್ ಆಫ್ the day ಏನಾಗುತ್ತೆ ಅಂತ ಅಂದರೆ ದೇವ್ರು ಏನು ನಿಶ್ಚಯ ಮಾಡಿರ್ತಾರೆ ಅದೇ ಆಗುತ್ತೆ. ನಾನು ಇದಕ್ಕೆ ಒಂದು ವಾರದಿಂದ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ, ಈ ಕೇಕ್ ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತ. ನೋಡಿ ಲಾಸ್ಟಲ್ಲಿ ಹಿಂಗಾಗೋಯ್ತು. ಆಮೇಲೆ ನಮಗೆ ಪ್ಲ್ಯಾನ್ ಇತ್ತು, ನಾ ಏನು ಚಿಕನ್ ಬಿರಿಯಾನಿ ಇದೆಲ್ಲ ಮಾಡಿಸ್ಬಿಟ್ಟು, ಅಂದರೆ ಇಲ್ಲ ತರಿಸ್ಬೇಕು, ಇಲ್ಲಾಂದರೆ ನಾವೇ ಪ್ರಿಪೇರ್ ಮಾಡಬೇಕು ಅನ್ನೋ ಥರ ಎಲ್ಲ ಇತ್ತು. ನಮ್ಮ ಗಾಡಿ ಹಾಳಾಗಿದ್ದರಿಂದ ಅದು ಒಂದು ಮನ್ಸಿಗೆ ಇರುತ್ತಲ್ವಾ ಏನೋ ನೋವು ಅನ್ನೋದು. ಹಾಗಾಗಿ ಆ ಗಾಡಿ ಹಾಳಾಗಿರೋದ್ರಿಂದ ಎಲ್ಲ ಪ್ಲ್ಯಾನು ಹಾಳಾಯಿತು. But it's okay, I am sorry Cherry, ನಿನ್ನ ಬರ್ಡೇನ ನಾನು ಅಂದ್ಕೊಂಡು ಈ ಥರ ಮಾಡೋಕ್ಕಾಗಿಲ್ಲ. ನನಗೆ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ, ಬೇಜಾರಾಗುತ್ತೆ ನನಗೆ. ಇರೋದೊಬ್ಳು ಮಗಳು, ಅವಳ ಬರ್ಡೇ ದಿನವೇ ಹಿಂಗಾಗುತ್ತಲ್ಲ ಅಂತ. ನಮ್ಮಮ್ಮ ನಮ್ಮಪ್ಪ ಎಲ್ಲ ಹೇಳ್ತಿದ್ರು, ಗಾಡಿಗಳಂದರೆ ಹಂಗೇನೆ, ನೀನು ಅದಕ್ಕೆ ಇದು ಮಾಡಬೇಡ, ಬಿಟ್ಟಾಕು ಹೋಗಲಿ, ಯಾವಾಗ್ಲೂ ಗಾಡಿಗಳು ಪರ್ಫೆಕ್ಟಾಗಿರ್ತವೆ ಅಂತ ಹೇಳೋದಕ್ಕಾಗಲ್ಲ. ಅವು ಏನಂದರೆ ಅವು ಏನು ವ್ಯಾ ಏನು ಹೇಳ್ತಾರೆ ಅದಕ್ಕೆ, ಗ್ಯಾರಂಟಿ ಇರಲ್ಲ. ಒಂದು ಸಲ ಹಿಂಗೆ ಈಚೆ ಹೋದಾಗ ಹಿಂಗಾಗತ್ತೆ, ಪರವಾಗಿಲ್ಲ ಬಿಟ್ಟಾಕು, ಅದನ್ನೇ ಇಟ್ಕೋಬೇಡ ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ಸರಿ ಆಯಿತು, ಒಂದ್ರ ಬಗ್ಗೆನೇ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ಇರೋ ಖುಷಿನೂ ಇರಲ್ಲ. ಆಮೇಲೆ ಅಷ್ಟೋ ಇಷ್ಟೋ ಖುಷಿ ಇದೆ, ಅದನ್ನು ಕಳ್ಕೊಬೇಕಾಗುತ್ತೆ ಅಂತ ಅಂದ್ಕೊಂಡು ನಾನು ಸರಿ ಆಯಿತು ಅಂತ ಸುಮ್ಮನೆ ಆದೆ.
ಈಗ ಆಯ್ತು.
ಹಾಂ ಹ್ಞೂ ಹಿಡ್ಕೊ, ಆಯ್ತು ಸರಿ, ಕಟ್ ಮಾಡ್ತೀನಿ.
ಸರಿ, ಕಟ್ ಮಾಡು ಸರ್, ಬಾ.
ಹಾಂ ಕಟ್ ಮಾಡು.
ಹ್ಞೂ, ಕಟ್ ಮಾಡಿ, ಕಟ್ ಮಾಡು. ಇಲ್ಲಿ ಇಲ್ಲಿ.
ನೀನು ಸುಮ್ಮ ಕುತ್ಕೊಳ್ಳು, ಮಾಡ್ತಾಳೆ. ಕಟ್ ಮಾಡಪ್ಪ ಚಿನ್ನು.
ಮಾಡಿ, ಕಟ್ ಮಾಡು, ಕಟ್ ಮಾಡು. ಬೇಗ ಆಯ್ತು ಕಣಮ್ಮ, ಅದಕ್ಕೆ ಅಲ್ಲ.
ಎಂತ ಇತ್ತದಿಲ್ವಾ ಎಲ್ಲಿ?
ಐತೆ. ಹ್ಞೂ, ಕಟ್ ಮಾಡುವ.
ಎಲ್ಲ ಜೋಡಿಸ್ಕೊತಾವಳೆ.
ಹ್ಞೂ ಹ್ಞೂ, ಕಟ್ ಮಾಡು, ಕಟ್. ಹ್ಞೂ.
ಆಂಟಿ ಕರ್ಟನೆಲ್ಲ ಹಾಳ. ಓಹ್, thank you so much. ಯಾರೆಲ್ಲ ಚೆರಿ ಬರ್ಡೇಗೆ ವಿಶ್ ಮಾಡಿದ್ದೀರೋ, ನಿಜವಾಗ್ಲೂ ಎಷ್ಟೊಂದು ಜನ ವಿಶ್ ಮಾಡಿದ್ದೀರಾ. ನಂಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಡಿ ಎಮ್ ಮಾಡಿ. Thank you so much. ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಸದಾ ಅವಳ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇದೊಂದು ಪುಟಾಣಿ ವ್ಲಾಗ್ ಆಗಿತ್ತು, because ಎಲ್ಲ ನಾವೇ ಅರೇಂಜ್ ಮಾಡೋದ್ರಿಂದ ನನಗೆ ವಿಡಿಯೋ ಶೂಟ್ ಮಾಡೋಷ್ಟು ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ಇದೊಂದು ಪುಟಾಣಿ birthday vlog. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, comment, share and ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love.